ರಟ್ಟಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ.
ಈಗ ರಟ್ಟಹಳ್ಳಿಗೆ ಐತ್ರಿ. ಹಾಂ, ಹಾವೇರಿ ಜಿಲ್ಲೆ.
ಆಯಿತಾ?
ಹಾಂ, ಸ್ಟಾರ್ಟ್ ಮಾಡೋಣ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಸೊ ಇವತ್ತು ನಾನು ಹಾವೇರಿ ಜಿಲ್ಲೆ ರಟ್ಟಹಳ್ಳಿ ತಾಲೂಕು ತಿಪ್ಪಯ್ಯನಕೊಪ್ಪದಲ್ಲಿದ್ದೀನಿ. ಸೊ ಇಲ್ಲಿ ಅಡಿಕೆ ತೋಟ ಕಾಣ್ತಾ ಇದೆ. ಸೊ ಇದು ಏನೇನು ಪ್ರಾಬ್ಲಮ್ ಆಗೈತೆ ಅಂತ ನೋಡಿ ನೀಟಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇಂಥ ರೈತರು ಮೊದಲು ಈ ನೆಲ ಎಲ್ಲ ಐತಲ್ಲ, ಇದೆಲ್ಲ ನೀರು ನಿಲ್ತಾ ಇರ್ತದೆ. ನೀರು ನಿಲ್ಲೋದ್ರಿಂದ ಏನಾಗ್ತತೆ, ಜೌಗ್ ಆಗ್ತತೆ. ಜೌಗ್ ಆಗೋದ್ರಿಂದ ಏನಾಗ್ತತೆ, ಆಸಿಡ್ ಫಾರ್ಮೇಷನ್ ಜಾಸ್ತಿ ಆಗ್ತದೆ. ಆಮ್ಲ ಜಾಸ್ತಿ ಆದಾಗೆ ಅಂದರೆ ಏನಾಗ್ತತೆ, ಆಸಿಡ್ ಜಾಸ್ತಿ ಆದಾಗ ನ್ಯೂಟ್ರಿಷನ್ ತಗೊಳಕ್ಕೆ ಆಗಲ್ಲ ಅದಕ್ಕೆ. ಆವಾಗ ಏನಾಗ್ತತೆ, ಹಳದಿ ಕಲರ್ ಬರೋಕ್ಕಾಗ್ತದೆ. ಅದರಲ್ಲಿ ನ್ಯೂಟ್ರಿಷನಲ್ಲಿ ಏನಾಗ್ತದೆ, ಅಲ್ಯೂಮಿನಿಯಂ ಆಕ್ಸೈಡ್ ಆಗಿರ್ಬೋದು, ಮೆಗ್ನೀಷಿಯಂ ಆಕ್ಸೈಡ್ ಆಗಿರ್ಬೋದು, ಆ ಕಂಟೆಂಟ್ ಜಾಸ್ತಿ ಆಗೋದ್ರಿಂದ ಮೆಗ್ನೀಷಿಯಂ ಸಲ್ಫೇಟು ಮತ್ತು ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗೋದ್ರಿಂದ ನ್ಯೂಟ್ರಿಯೆಂಟ್ಸನ್ನು ತಗೊಳಕ್ಕಾಗಲ್ಲ. ಸೊ ಅವಾಗ ಏನಾಗ್ತದೆ, ಹಳದಿ ಕಲರ್ ಆಗ್ತದೆ. ಎಕ್ಸಾಂಪಲು ಇಲ್ಲಿ ನೋಡಿ, ಬ್ರದರ್ ಈ ಕಡೆ ತೊಗೊಂಬರ್ರಿ ನೋಡಿ, ಇದು ಈ ಎಲೆ ಎಲ್ಲ ಐತಲ್ಲ, ಇದೆಲ್ಲ ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಆಗಿ ಹಳದಿ ಕಲರ್ ಆಗಿದೆ. ಈ ಸಣ್ಣ ಸಣ್ಣ ಡಾಟ್ಸ್ಗಳೆಲ್ಲ ಇದಾವಲ್ಲ, ಇವೆಲ್ಲ ಎಲೆ ಚುಕ್ಕೆ ರೋಗ. ಇದೆಲ್ಲ ಎಲೆ ಚುಕ್ಕೆ ರೋಗನೇ ಇದೆಲ್ಲ. ಅವಾಗ ಏನಾಗ್ತತೆ, ಗಿಡ ಒಂದು ಕಡೆ ರೋಗ, ಇನ್ನೊಂದು ಕಡೆ ಆಹಾರದ ಕೊರತೆಯಿಂದ ಮೇಲ್ಗಡೆ ಹೇಳಕ್ ಆಗೋದೇ ಇಲ್ಲ. ಅದು ಅವಾಗ ಅಲ್ಲೇ ಕುಬ್ಜ ಹೋಗ್ತಾ ಇರ್ತದೆ. ಇದ್ರ ಜೊತೆಗೆ ಇದು ರೋಗಗಳೇನಾದರೂ ಸೇರ್ಕೊಂಡ್ಬಿಟ್ರೆ ಇದೆಲ್ಲ ಸುಟ್ಕೊಂತ ಹೋಗ್ತದೆ. ಇದರ ರೋಗ ಏನಿಲ್ಲ ಅನಿಸ್ತದೆ ನನಗೆ. ರೋಗ ಇದ್ದಿದ್ರೆ ಒಂದು ವೇಳೆ ಇದೆಲ್ಲ ಸುಟ್ಕೊಂತ ಸುಟ್ಕೊಂತ ಹೋಗ್ತದೆ. ಇದು ಎಲ್ಲಿ ಸುಟ್ಟಿಲ್ಲ ನೋಡಿ, ಇದು ಕಾಣ್ತದ ಇಲ್ಲಿ, ಹೌದಾ?
ಅಲ್ಲ.
ಸುಟ್ಟಿರೋ ಎಲೆ ಬೇಕಾದ್ರೆ ತೋರಿಸಿ ಹೇಳುವ. ಇದ್ರ ಜೊತೆ ಸುಣ್ಣ ಹಾಕ್ಬೇಕಿವ್ರೆ ನೀವು.
ಇಲ್ಲಿ ಐತೆ ನೋಡ್ರಿ, ಈ ಕಡೆ ಭಾಳ ಐತೆ ನೋಡಿ.
ಎಕರೆಗೆ ಒಂದು 200 kgಯಿಂದ 300 kg ಸುಣ್ಣ ಹಾಕಿದ್ರೆ ಖಂಡಿತ ಸರಿ ಹೋಗ್ತದೆ.
ಈ ಕಡೆ ಭಾಳ ಐತೆ.
ಆಮೇಲೆ ಕೆಲವು ಈ ಸುಳಿಗಳಲ್ಲಿ ಇಲ್ಲಿ ಇದು ಸುಳಿ ಹತ್ತಲ್ಲ, ಇದು ಎದ್ದು ಬರಕ್ ಆಗೋದೇ ಇಲ್ಲ. ಎಲ್ಲ ನ್ಯೂಟ್ರಿಯೆಂಟ್ಸ್ ಕೊರತೆ ಆಗಿರೋದ್ರಿಂದ ಹಂಗಾಗಿ ಆಗಿ ಆಗಿ ಹೇಳಕ್ಕೆ ಬರಲ್ಲ. ಆಮೇಲೆ ಇನ್ನೊಂದು ಏನಾಗ್ತತೆ ಅಂದ್ರೆ, ನೀವು ಅರ್ಧ ಅರ್ಧ ಅಡಿ ಕಲ್ಟಿವೇಶನ್ ಮಾಡ್ತೀರಿ. ಅರ್ಧ ಅಡಿ ಯಾವತ್ತೂ ಮಾಡಬಾರ್ದು. ಅರ್ಧ ಅಡಿ ಮಾಡೋದ್ರಿಂದ ಏನಾಗ್ತೈತಿ, ಜೀರೋ ಕಲ್ಟಿವೇಶನ್ ಅಂತ ಕರಿತೀವಿ ಅದನ್ನ. ನೀವು ಒಂದು ಅಡಿ ಎಳೆ ಇಷ್ಟು ಉಳಿಯಂಗೆ ಮಾಡಿ, ಅದು ಉಳುಮೆ ಮಾಡಿದ್ರೆ ಏನಾಗ್ತದೆ, ಬೇರುಗಳೆಲ್ಲ ಹರಿದ್ರೆ ಹರಲಿ, ತೊಂದರೆ ಇಲ್ಲ, ಮಣ್ಣು ಫ್ರೀ ಆಗ್ತದೆ, ಏರೋಬೇಷನ್ ಆಗ್ತದೆ. ಗಾಳಿಗೂ ಅಂದರೆ ಬೇರುಗಳಿಗೂ ನೀರು ಮತ್ತು ಗಾಳಿ ಬೆಳಕು ಬೇಕಲ್ಲ, ಗಾಳಿ ಬೆಳಕು ಸಿಗೋದೇ ಇಲ್ಲ. ಕುತ್ತಿಗೆ ಹೆಚ್ಚಿದಂಗೆ ಆಗ್ತಾ ಇರ್ತದೆ ಗಟ್ಟಿಯಾಗಿರೋದ್ರಿಂದ ಮಣ್ಣು. ರೂಟ್ ಝೋನ್ ಸರಿಯಾಗಿ ಬೆಳೆಯೋದಿಲ್ಲ ಬೇರುಗಳು. ಅದನ್ನ ಮಾಡಿದರೆ ಅದು ಖಂಡಿತ ಸರಿ ಹೋಗ್ತದೆ. ನೀವು ತೋರ್ಸಿ ತೋರಿಸಿ ಹೇಳ್ತೋದ್ರೆ ಖಂಡಿತ ಪರಿಹಾರ ಹೇಳ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ ಬ್ರದರ್, ಈ ಕಡೆ ತಗೊಂಬರ್ಬಾ. ಇದು ನೋಡಿ, ಅಲ್ಲಿ ಗರಿಗಳು ಸುಡ್ತಾ ಇರಲಿಲ್ಲ, ಇಲ್ಲಿ ಸುಡ್ತಾ ಇತ್ತು. ಇದು ರೋಗ ಇದು. ಇದು ಇಲ್ಲಿ ನೋಡಿ, ಈ ಭಾಗ ಇದು ಹಸಿರೈತಲ್ಲ ಇಲ್ಲಿ, ಇದು ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣ ಕ್ರಿಯೆ ಚೆನ್ನಾಗಿ ಆಗ್ತದೆ. ಸೂರ್ಯನ ಬೆಳಕು ಬಿದ್ದರೆ ಆಹಾರ ತಯಾರಿಸ್ತದೆ. ಇಲ್ಲಿ ರೋಗ ಇರೋದ್ರಿಂದ ಇದು ತಯಾರಿಸಲ್ಲ. ಈ ಏರಿಯಾ ದಿನದಿಂದ ದಿನಕ್ಕೆ ಹಿಂಗೆ ಸುಟ್ಕೊಂತ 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 ಹೋಗ್ತದೆ. ಆವಾಗ ಇದು ಎಲೆ ಸರ್ಫೇಸ್ ಎಲ್ಲ ಹೋಗೇ ಬಿಡ್ತದೆ. ಗಿಡಗಳಿಗೆ ರಂಬೆ ಕೊಂಬೆ ಅಂದ್ರೆ ಹಾರೋ ಹಕ್ಕಿಗೆ ಹೆಂಗೆ ರೆಕ್ಕೆಗಳಿರ್ತಾವಲ್ಲ ಹಂಗೆ ರೆಕ್ಕೆಗಳಿದ್ದಂಗೆ ಇವು.
ಹಾಂ, ರೆಕ್ಕೆ ಬೇಕಾಗಿತ್ತು. ಹೌದು, ರೆಕ್ಕೆ ಇರ್ಬೇಕು.
ರೆಕ್ಕೆ ಇದ್ದ ಇವು ರೆಕ್ಕೆನೇ ಸರಿ ಇಲ್ಲ ಅಂದ್ರೆ ಹೋಗ್ಬಿಡ್ತದೆ.
ರೆಕ್ಕೆನ ಸರಿ ಇಲ್ರಿ ಇದು ಮತ್ತೆ ನೀವೇನು ನಾವು ನಿನ್ನೆ ನೋಡಿದ್ವಿ ರೀ ಬಂದು ಭಾಳ
ಸರಿ, ಇದೊಂದು ಆಮೇಲೆ.
ಹೇಳ್ತೀನಿ ಒಂದೊಂದು. ಇಲ್ಲಿ ನೋಡಿ, ಇದು ಎಲ್ಲ ಏನಿದು ಹುಳ, ಇದು ಜಿಟ್ಟೆ ಇರುವೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ.
ಇದೆಲ್ಲ ಹಿಂಗೆ ಮೊಟ್ಟೆ ಹಾಕಿ ಹಾಕ್ಯದ ನೋಡ್ರಿ, ಇಲ್ಲೆಲ್ಲ ಮೊಟ್ಟೆ ಇದು.
ಹ್ಞೂ.
ಇದು ವೈಟ್ ಜಿಟ್ಟೆ ಬರ್ತದಲ್ಲ, ಒಂದು ಬಿಳಿ
ಹ್ಞೂ.
ಹಾಂ, ಹೌದು ಹೇಳ್ರಿ.
ಜಿಟ್ಟೆ ಪಟ ಪಟ ಅಂತತಲ್ಲ, ಆ ಜಿಟ್ಟೆಯಿಂದ ಹಂಗೆ ಆಗಿರ್ತೈತೆ.
ಬಿಳಿ ಜಿಟ್ಟೆ ಹಾರ್ತತ್ರಿ.
ಇಲ್ಲ ಬಲಿಗಳು ಕಟ್ಕೊಂಡಿದ್ರೆ, ಜೇಡ ಬಲೆ ಕಟ್ಟೈತೆ ನೋಡ್ರಿ, ಇಲ್ಲಿ ಕಟ್ಟಿರ್ತೈತೆ ನೋಡಿ, ಜೇಡ ಬಲೆ ಕಟ್ತೈತೆ.
ಮೊನ್ನೆ ಹೇಳಿದ್ರಿ ದದ ನಮಗೆ ಜನ.
ಹ್ಞೂ.
ಈ ಬಲೆ ಕಟ್ಟೋದ್ರಿಂದ ಬಿಳಿ ಬಿಳಿ ಫುಲ್ ಆಗ್ಬಿಟ್ಟು ಇದೆಲ್ಲ ಕ್ಲೋರೋಫಿಂಥಸಿಸ್ ನಡೆಯಲ್ಲ, ಮೆತ್ತಗಾಗ್ತೈತೆ ಈ ಭಾಗ.
ಹ್ಞೂ.
ಇದೆಲ್ಲ ಮೆತ್ತಗಾಗಿ ಕೊಳಿತಾ ಹೋಗ್ತದೆ. ಕೊಳಿತಾ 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 ಲಾಸ್ಟಿಗೆ ಈ ಸುಳಿಗೆ ಏನಾದರೂ ಚಲೋ ಆಯ್ತು ಅಂತ ಅಂದರೆ ಈ ಸುಳಿಗೆ, ಈ ಸುಳಿ ಕೊಳೆ ರೋಗ ತಡೆ ಇಲ್ದಂಗೆ ಅಟ್ಯಾಕ್ ಆಗ್ತದೆ ಅಲ್ವಾ?
ಹ್ಞೂ.
ನಾನು ಹೇಳೋದು ನೋಡಿ, ಇಲ್ಲಿ ಗಣ್ಣು ಇದೆಯಲ್ಲ, ಇಲ್ಲಿ ಹೇಳ್ತೀನಿ ನೋಡಿ, ಇಲ್ಲಿ ದೂರ ಐತೆ, ಇಲ್ಲಿ ಹತ್ರ ಐತೆ, ಇಲ್ಲಿ ಇನ್ನೂ ಹತ್ರ ಐತೆ.
ಹ್ಞೂ ಸರ್. ಹ್ಞೂ ಸರ್.
ಇದು ಸರಿಯಾಗಿ ಆಹಾರ ರೋಗ ಇಲ್ದಂಗೆ ಏನಾದರೂ ಚೆನ್ನಾಗಿ ಬೆಳವಣಿಗೆ ಆಗಿದ್ರೆ ಇದು ದೂರ ದೂರ ಬಂದ್ಬಿಡ್ತದೆ ಆಟೋಮೆಟಿಕ್ಲಿ. ಇದು ಇಲ್ಲಿ ಏನು ಸಿಗ್ಲಿಗಿದಕ್ಕೆ ಏನಾಗೈತೆ, ಇದು ಹತ್ತತ್ರ ಬಂದೈತೆ. ಇದಕ್ಕೆ ಗಾಳಿ ಆಡ್ಲಂಗೆ ಆತು, ಮೊರೆ ಆತು.
ಹ್ಞೂ.
ಮೊರೆ ಆದಾಗ ಏನಾಗ್ತೈತೆ, ಕೀಟಗಳು ಈ ಬಿಸಿಲನ್ನು ತಡ್ಕೊಳಕ್ಕಾಗಲ್ಲ ಬೇಸಿಗೆಯಲ್ಲಿ. ಅದಕ್ಕೆ ಎಲ್ಲಿ ಬಿಸಿಲು ತಾಕಲ್ಲ ಅದು ಅಲ್ಲೇನೆ ಇರೋದು ಜಾಸ್ತಿ. ಆವಾಗ ಏನಾಗ್ತದೆ, ರೋಗ ಚಾಲೂ ಆಗ್ತದೆ. ನೀವು ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಕ್ಲೋರೋಪರಿಪಾಸ್ ಕೀಟನಾಶಕ ಕೊಟ್ಟು, ಕೀಟನಾಶಕ ಅಂದ್ರೆ ಗೊತ್ತಾಗ್ತದಲ್ಲ, ಯಾವ್ದಾರಾಗಿರ್ಬೋದು, ಯಾವ ಕೀಟನಾಶಕನಾದರೂ ತಗೊಂಡು ಸಿಂಪಡಣೆ ಮಾಡಿದ್ರೆ ಅದು, ಇಲ್ಲ ಶಿಲೀಂಧ್ರನಾಶಕ ಇವೆರಡು ಹಾಕೊಂಡು ಸಿಂಪಡಣೆ ಮಾಡಿದರೆ ಈ ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ ಇದೇನಿದೆ, ಶೇಡಿಂಗ್ ಐತಲ್ಲ, ಇದೆಲ್ಲ ರೋಗನೇ ಇದೆ.
ಇವ್ರಿಗೆ ಗೊತ್ತಾಗಲ್ಲ, ಇವರು ಭಾಳ ಓದ್ಯಾರ. ಸೀಡಿ ರೀ ಅದು ಹೊಸ ಮೊನ್ನೆ ತೋರಿಸಿದ್ರು ನನಗೆ ಯಾವ ಹೊಲ್ದಾಗ.
ಇದು ಈ ಕಲರ್ ಚೇಂಜಸ್ ಆಗಿರೋದು ಇದು. ಇದು ರೋಗ, ಇದು ಕೀಟ, ಇವೆರಡು ಸರಿ ಆಗ್ತದೆ. ಇದಕ್ಕೆ ಏನು ನ್ಯೂಟ್ರಿಷನ್ ಕಡಿಮೆ ಐತೆ ಅಷ್ಟು ಡೆಪ್ತ್ ನಾಲೆಡ್ಜ್ ಗೊತ್ತಾಗಲ್ಲ ನಿಮಗೆ. ಈಗ ಕಬ್ಬಿಣದ ರೋಲೇ ಬೇರೆ ಥರ ಇರ್ತದೆ, ಮ್ಯಾಂಗನೀಸ್ ರೋಲೇ ಬೇರೆ ಇರ್ತದೆ, ಪೊಟ್ಯಾಶ್ ರೋಲೇ ಬೇರೆ ಇರ್ತದೆ. ಈಗ ಪೊಟ್ಯಾಶ್ ಅಂದರೆ ನಾನು ಇದು ಹಿಡ್ಕೊಂಡು ಹೇಳ್ತೀನಿ, ಈ ತುದಿಗರಿ ಸುಡ್ತಾ ಐತೆ ಹೌದಾ ಕರೆಕ್ಟಾಗಿ?
ಹ್ಞೂ.
ಇದು ಪೊಟ್ಯಾಶ್ ಕೊರತೆ ಆದರೆ ತುದಿಗರಿ ಸುಡ್ತಾ ಇರ್ತದೆ. ಇದು ನನಗೆ ಗೊತ್ತಾಗ್ತದೆ. 19 ಆಹಾರ ಪದಾರ್ಥ ಏನೇನು ಕೊರತೆ ಆದರೆ ಎಲೆಗಳ ಮೇಲೆ ಹೆಂಗಿರೋದಂತ ನಂಗೆ ಗೊತ್ತು. ಅಷ್ಟು ಡೆಪ್ತ್ ನಾಲೆಡ್ಜ್ ರೈತರಿಗಿರಲ್ಲ ನನ್ನ ತಿಳಿದಷ್ಟು ಮಟ್ಟಿಗೆ.
ಹೆಂಗೆ ಇರ್ತೈತೆ ರೀ ಸರ, ನಮಗೆಲ್ಲ ಹೆಂಗೆ ಗೊತ್ತಾಗಲ್ಲ.
ನೀವೇನು ಮಾಡ್ಬೇಕು ಅಂದ್ರೆ ಅದೇ ಕೀಟನಾಶಕ ಶಿಲೀಂಧ್ರನಾಶಕ ಹಾಕಿ ಹೊಡೆದ್ರೆ ರೋಗಾರ ಹತೋಟಿ ಬರ್ತದ. ರೋಗ ಹತೋಟಿ ಬಂತಂದ್ರೆ ಭೂಮಿಯಲ್ಲಿ ಅಲ್ಪ ಸ್ವಲ್ಪ ಆಹಾರ ಇದ್ದೇ ಇರ್ತದೆ, ಅಂತ ತಗೊಂಡು ನೀಟಾಗಿ ಚೆನ್ನಾಗಿ ಬೆಳಿತವೆ. ಆಮೇಲೆ ಇಲ್ಲಿ ಇದು ಸಾಮಾನ್ಯ ಬಿರಿ ಬಿರಿ ಬಂದೈತಲ್ಲ, ಈಗ ಇಲ್ಲಿ ಇದೆಲ್ಲ ಬಿರಿ ಬಂದೈತಲ್ಲ, ಇದು ಬಿಸಿಲಿಗೆ ಬಂದಿರಲ್ಲ.
ಹ್ಞೂ
ಇದು ನಾನು ಹೇಳೋದು, ನೀವು ತಿಳ್ಕೊಂಡಿರ್ತೀರಿ ಬಿಸಿಲಿಗೆ ಹೊಡಿತೈತಿ ಅಂತ, ತಪ್ಪಿದು.
ಹೇಳಿ ಸರ್. ಹಾಂ ಹ್ಞೂ ಹ್ಞೂ ಬಿಸಿಲು ಹೊಡಿತೈತಿ ನಾವು ಅಂತೇವೆ ರೀ.
ಇದು ಬೋರಾನ್ ಸತ್ವ ಕಡಿಮೆ ಆದರೆ ಮರ ಹೊಡಿಯೋದು ಕಾಯಿ ಹೊಡಿಯೋದು ಸ್ವಾಭಾವಿಕವಾಗಿರ್ತದೆ. ಬೋರಾನ್ ಪೊಟ್ಯಾಶ್ ಕೊರತೆ ಆದ್ರೆ ಹಂಗೆ, ಬೋರಾನ್ ಕೊರತೆ ಆದ್ರೆ ಹಿಂಗೆ, ಹಿಂಗೆ ಒಂದೊಂದು ಅಂಶಗಳು ಈ ದೇಹದ ಮೇಲೆ ಪರಿಣಾಮ ಬೀರ್ತಾ ಹೋಗ್ತವೆ. ಅವನ್ನೆಲ್ಲ ಕರೆಕ್ಟಾಗಿ ಸರಿಪಡಿಸ್ಕೊಂಡ್ರೆ ಗಿಡ ಚೆನ್ನಾಗಿ ಆಗಲೇಬೇಕು. ನಾನು ಇಷ್ಟೆಲ್ಲ ಚೆನ್ನಾಗಿ ನಿಮಗೆ ತಿಳಿಸಿ ಹೇಳ್ತೇನೆ ಅಂದ್ರೆ ಮತ್ತೆ ಪರ್ಫೆಕ್ಟ್ ಔಷಧಿ ಕೊಟ್ಟೇ ಕೊಡ್ತೇನೆ ಅಂತ ಒಂದು ಖಾತ್ರಿ. ಹೊಡೆದ್ಮೇಲೆ ರಿಸಲ್ಟ್ ಐತಲ್ಲ ಅಂತ ನೀವು ನೋಡ್ಕೊಂಬೇಕು ಅಷ್ಟೇ ಅಲ್ವಾ? ಮತ್ತೇನಾರು ಕೇಳೋದೈತಾ? ಎಲ್ಲದೂ ಹಂಗೆ ಆಗೈತೆ ಅಲ್ವಾ ಇದು?
ಏ
ಹ್ಞೂ ಸರ್, ಎಲ್ಲ
ಅಷ್ಟು ಸ್ವತಃ ನೀವು ಹಿಂಗಿದ್ರೆ ಆಗಲ್ಲ.
ಪೂರ್ತಿ ಹಂಗೈತೆ ಸರ್ ಇದು.
ಆಮೇಲೆ
ಇಡೀ ತೋಟ ನಂಗೆ ಆಗ್ಬಿಟ್ಟೈತೆ ಇದು. ಬೇರೆ
3ರಿಂದ 4 ವರ್ಷ ನೀವು ಚೆನ್ನಾಗಿ ಸಾಕಿದ್ರೆ 3 ವರ್ಷಕ್ಕೆ 2.75 ವರ್ಷಕ್ಕೆ ಹುಸುಗೊಟ್ಟೆ ಬಂದ್ಬಿಡ್ತವೆ.
3 ವರ್ಷಕ್ಕೆ ಕಂಪಲ್ಸರಿ ಬಂದೇ ಬರ್ತಾವೆ ಅಲ್ಲಿಂದ ಇಲ್ಲೊಂದು. ನನ್ ಕೇಳಿದ್ರೆ 5 ವರ್ಷಕ್ಕೆ ಮೆಚುರಿಟಿ ಎಲ್ಲ ಅಡಿಕೆ ತೋಟ ಬರಬೇಕು. ನೀವು ಹಾಗೆ ಅವನು ಸಾಕ್ಬೇಕು ಮಕ್ಳ ಥರ, ಅವ ನಿಮಗೆ ಫಲ ಸಿಗ್ತದೆ. ಇಲ್ಲಾಂದ್ರೆ ಏನು ಮಾಡ್ತೀರಿ, ಜೋಳ ಬಿತ್ತನೆ ಮಾಡ್ತೀರಿ. ನೋಡಿ, ಇಲ್ಲಿ ಜೋಳ ಬಿತ್ತನೆ ಮಾಡಿದಿರಿ ಅಲ್ವಾ? ಇಲ್ಲಿ ಈಗ ಈ ಜೋಳ ಬಿತ್ತನೆ ಮಾಡಿದ್ದು ಸಾಲು ಇಲ್ಲಿಗೆ ಇರ್ಬೇಕಿದ್ದು ಜೋಳದ ಸಾಲಿದು.
ಹ್ಞೂ ರೀ, ಜೋಳ ಬಿತ್ತಿದ್ರಿ.
ಈ ಸಾಲು ಇದಕ್ಕೆ ಇದು ಟಚ್ ಆಗಬಾರ್ದು. ನಾನು ಹೇಳೋದು ಜೋಳದ್ದು ಐತಲ್ಲ, ಇದ್ರದ್ದು ಇದಕ್ಕೆ ಟಚ್ ಆಗಬಾರ್ದು. ಈ ಕಡೆ ಬರೋದು ಮಾಡ್ರಿ ನೋಡ್ರಿ, ಮತ್ತೆ ಅನುಕೂಲ ಆಗಲಿ ಅನುಕೂಲ. ಈ ಜೋಳದ್ದು ಇದಕ್ಕೆ ಟಚ್ ಆಗಬಾರ್ದು. ಇದಕ್ಕೆ ಹಿಂಗೆ ಲೈನ್ ನೋಡಿದ್ರೆ ಹಿಂಗೆ ಸುಮ್ಮನೆ ಕಾಣಬೇಕು, ಗಾಳಿ ಬೆಳಕು ಹಿಂಗೆ ಸರಿಯಾಗಿ ಇದಕ್ಕೆ ಬೀಳ್ಬೇಕು ಇದಕ್ಕೆ. ಇಲ್ಲಾಂದ್ರೆ ಜೋಳ ಬೆಳೆದ್ಮೇಲೆ ಹಿಸಿಗೆ ಬಿಡ್ತೈತೆ ಇಲ್ಲಿ. ಇದ್ರ ಜೋಳದ್ದು ಏನು ರೋಗಗಳಿರ್ತವೆ ಇದಕ್ಕೆ ಅದಕ್ಕೆ ಟ್ರಾನ್ಸ್ಲೇಟ್ ಆಗ್ತದೆ. ನೀವು ರೈತರು ಅದಕ್ಕೆ ಏನು ಮಾಡ್ಬೇಕಿದ್ರೆ 3 ಸಾಲ ಆದ್ರೆ ಅಷ್ಟೇ ಹಾಕ್ಬೇಕು.
ಜಾಸ್ತಿ ಹಾಕ್ಬಾರ್ದು ಅಂತ.
ನೀವೇನು ಮಾಡ್ತೀರಿ, ಇದ್ರ ಆ ಬಡ್ಡಿ ಬಡ್ಡಿಗೆಲ್ಲ ಹಾಕ್ತೀರಾ, ಅದಷ್ಟು ಎಫೆಕ್ಟ್ ಆಗ್ತದೆ. ಅದಷ್ಟು ಎಫೆಕ್ಟ್ ಆದಾದಂಗೆ ಆದಾದಂಗೆ ಇದೆಲ್ಲ ಪ್ರಾಬ್ಲಮ್ ಆಗ್ತದೆ. ಇದು ಆಲ್ಮೋಸ್ಟ್ ಅಲ್ಲಿ ಭಾಳ ಹಾಳಾಗೋ ಕಾರಣ ನೀರಿಂದ ಫಸ್ಟ್ ಬೇಸ್ಮೆಂಟ್ pH ಸರಿ ಇಲ್ಲ. ಎರಡನೇದು ನೀವು ಜೋಳ ಏನು ಪದೇ ಪದೇ ಹಾಕಿ ಬೆಳೆದಿರಲ್ಲ ಹತ್ತತ್ರ, ಅವೆರಡು ಡಿಫೆಕ್ಟಿಂದ ಹಿಂಗಾಗೈತೆ. ಆಮೇಲೆ ಜೋಳ ಬೆಳೀತಕ್ಕಂತಹ ಏರಿಯಾಗಳಲ್ಲಿ ನೀವು ಆಲ್ಮೋಸ್ಟ್ ಅಲ್ಲಿ ನಾನು ನೋಡಿದಂಗೆ ಸಾರಜನಕ, ರಂಜಕ, ಪೊಟ್ಯಾಶ್ ಹಾಕ್ತೀರಿ, ಜಿಂಕು, ಬೋರಾನು, ಐರನ್ನು, ಮ್ಯಾಂಗನೀಸು ಅಥವಾ ಸಟ್ರೇಟ್ ಅಂತ ಬರ್ತೈತಲ್ಲ, ಈ ಸಟ್ರೇಟ್ ಅನ್ಬಾರ್ದು, ಕ್ಯಾಲ್ಸಿಯಂ, ಮೆಗ್ನೀಸಿಯಂ ಸಲ್ಫೇಟ್ ಅಂತ ಕಂಟೆಂಟ್ ನೀವು ಕೊಡೋದೇ ಇಲ್ಲ. ಭೂಮಿಯಾಗ ಖಾಲಿ ಆಗ್ತವೆ, ಖಾಲಿ ಆದಾಗ ಇವುಗಳ ಮೇಲೆ ಪರಿಣಾಮ ಬೀರ್ತವೆ. ಜೋಳ ಐತಲ್ಲ, ಅದು 2-3 ತಿಂಗಳು ಬೆಳೆ ಅದು. ಅದಕ್ಕೆ ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಇದ್ದರೆ ಸಾಕು ಅದಕ್ಕೆ. ಇದು ವರ್ಷದ ಬೆಳೆ, ಇದು ವರ್ಷ ಪೂರ್ತಿ ಅದ್ರ ಗಿಡ ತೊಗೊಂಡು ಬೆಳಿಬೇಕು ಅಂತ ಅಂದರೆ ನಾವು ಸರಿಯಾಗಿ ಅದಕ್ಕೆ ನಾವು ಚಿಕಿತ್ಸೆ ಮಾಡಲಿಲ್ಲ ಅಂದರೆ ಬೆಳೆಯೋದೇ ಇಲ್ಲ ಅದು.
ಹೌದು ಸರ್, ಹೌದು.
ಇವೆಲ್ಲ ಪ್ರಾಬ್ಲಮಿಂದ ಹಿಂಗಾಗೈತೆ. ನ್ಯೂಟ್ರಿಯೆಂಟ್ಸನ್ನು ಕೊಡಿ, ಬರೀ ಗೊಬ್ಬರ ಹಾಕಬಾರ್ದು. ರೈತರು ಇನ್ನೊಂದು ಏನು ಮಾಡ್ತಾರೆ ಅಂದರೆ, ನನಗೆ ಗೊತ್ತಿದ್ದಂಗೆ ಸಾರಜನಕ ದೇಹವನ್ನು ದಷ್ಟಪುಷ್ಟವಾಗಿ ಬೆಳೀತದೆ. ಯೂರಿಯಾ ಗೊಬ್ಬರ ಹಚ್ಚ ಹಸಿರು ಇರ್ತದೆ, ಹಳದಿ ಕಲರ್ ಆಗೈತೆ ಅಂದರೆ ಯೂರಿಯಾ ಅಷ್ಟೇ ತೊಗೊಂಡು ಹಾಕ್ಬೇಕು. ರೈತರ ತಲೆಯಾಗ ಏನೈತಪ್ಪ ಅಂದ್ರೆ, ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳ್ಬೇಕಂತ ಅಂದ್ರೆ, ಫಸ್ಟ್ ಬುಡದ ಗೊಬ್ಬರ DAP ಹಾಕ್ತಾರೆ, ಪೊಟ್ಯಾಶ್ ಕೊಡೋದೇ ಇಲ್ಲ ಅಲ್ವಾ?
ಹೌದು, ನಾನು ಹಾಕಿಲ್ಲ ಯಾವಾಗಲೂ ಪೊಟ್ಯಾಸ್ ಹೊಲದಾಗ.
ಹಾಂ, ಪೊಟ್ಯಾಶ್ ಕೊಡಲ್ಲ, ತುದಿಗರಿ ಸುಡ್ತಿರ್ತದೆ.
ಈ ಪೊಟ್ಯಾಸ್ ಹಾಕಕಲ್ಲ ನಾವು.
ಎರಡನೇದು ಮತ್ತು ಎರಡನೇ ಮೇಲ್ ಗೊಬ್ಬರವಾಗಿ ಏನು ಮಾಡ್ತಾರೆ, 20-20-0-13 ತೊಗೊಂಡು ಕೊಡ್ತಾರೆ, ಅದ್ರಾಗೂ ಪೊಟ್ಯಾಶ್ ಇರಲ್ಲ ಅಲ್ವಾ? ನೆಕ್ಸ್ಟ್ ಹೊಡಿತಲ್ ಮೇಲೆ ಯಾರೋ ಒಬ್ರು ಪೊಟ್ಯಾಶ್ ತೊಗೊಂಡು ಯಾರೋ ಹೇಳಿದ್ರಂತ ಹಾಕ್ತಾರೆ. ಇವು ಬಿಟ್ಟರೆ ಯೂರಿಯಾ ಅದು ಬೆಳವಣಿಗೆ ಹಂತದಲ್ಲಿ 3 ಸತಿ ಹಾಕ್ತಾರೆ. ಕೆಲವ್ರು ಬುಡಕ್ಕೂ ಹಾಕ್ತಾರೆ, ತಪ್ಪೇನಲ್ಲ ನಾನು ಹೇಳೋದು, ಹಾಕ್ಬೋದು, ನಡೀತದೆ. ಬೆಳವಣಿಗೆ ಹಂತದಲ್ಲಿ ಹಾಕ್ತಾರೆ, ಮತ್ತು ಇನ್ನೊಂದು ಮೂರನೇ ಹಂತದಲ್ಲೂ ಹಾಕ್ತಾರೆ. ಅದರ ತುತ್ತ ತುದಿಯ ಬೆಳವಣಿಗೆ ಅಂತ ಇರ್ತದೆ 1.5 ತಿಂಗಳಿಗೆ, ಅವಾಗ ಹಾಕ್ತಾರೆ, ಪೊಟ್ಯಾಶ್ ಕೊಡಲ್ಲ. ಆ ಯೂರಿಯಾ ತಗೊಂಡು ಸುಮ್ಮನೆ ಹಾಕಿ ಹಾಕ್ತಾರೆ. ಯೂರಿಯಾ ಬೇರೆ ಗೊಬ್ಬರಗಳಿಗೆ ಕಂಪೇರ್ ಮಾಡಿದರೆ ನೀವು ಏನಾಗಿರ್ತದೆ, ಬೇರೆ ಗೊಬ್ಬರ ಓಪನ್ ಮಾಡಿದರೆ ಕೈ ಒಂಥರ ಸುಡ್ತಕ್ಕಂಥದ್ದು ನಿಮಗೆ ಆ ಭಾವನೆಗಳು ಬರಲ್ಲ ಅದ್ರಾಗ, ಅಂದರೆ ಆ ಫೀಲಿಂಗ್ಸ್ ಆಗಲ್ಲ. ಯೂರಿಯಾ ಚೀಲ ಓಪನ್ ಮಾಡಿದ್ರೆ ಆವಿ ಆಗೋದು ಹಾಗೆ ಹೋಗ್ತಾ ಇರ್ತದೆ ಅಲ್ವಾ?
ಹಾಂ, ನಾವು ಹೌದು ರೀ, ಹೊಡಿಯೋ ಹೊತ್ನ್ಯಾಗ ನೋಡೇವ್ರಿ ನಾವು.
ಅದು ಹೊಡೆದು ಹೊಡೆದು ಆವಿಯಾಗಿ ಹೋಗ್ತದೆ. ಅಂದ್ರೆ ಏನದು, ಯೂರಿಯಾ ಭೂಮಿಗೆ ಹಾಕಿದರೆ ಯಾವ ಪ್ಲಾಟಾಗಿ ಹೋಗ್ತಾ ಇರ್ತದೆ.
ಗುಂಡಲ್ಲಿದ್ದು ಹೊಡೆದ್ರು.
ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ನಾನು ಹೇಳೋದು.
ಹೌದು, ಖರೆ ಖರೆ.
ಯಾವುದೇ ಮಣ್ಣು ಪರೀಕ್ಷೆ ಮಾಡಿದರೆ ಯೂರಿಯಾ ಡಿಪಾಸಿಟ್ ಕಡಿಮೆ ಇರ್ತದೆ, ಫಾಸ್ಫರಸ್ ಜಾಸ್ತಿ ಇರ್ತದೆ, ಪೊಟ್ಯಾಸ್ ಜಾಸ್ತಿ ಇರ್ತದೆ. ನೀವು ಹೆಂಗೆ ಹೆಂಗೆ ಹಾಕ್ತೀರಿ ಹಂಗೆ ಡಿಪಾಸಿಟ್ ಜಾಸ್ತಿ ಇರ್ತದೆ. ಅದು ಯೂರಿಯಾನ ಅಷ್ಟು ಕೊಡಬಾರ್ದು, ಹಸಿರು ಕಳ್ಕೊಂಡಾಗ ಅಷ್ಟೇ ಕೊಡಬೇಕು. ಈ ಭಾರತ ಸರ್ಕಾರ ನಿಮಗೆ ಯಾಕೆ ಅದು 2000 ಚಿಲ್ಲರೆ ಅದು ಕೊಟ್ಟು ತಗೊಂಬೇಕು, 300 ರೂಪಾಯಿಗೆ ಯಾಕೆ ಕೊಡ್ತೈತೆ ಅಥವಾ 270 ರೂಪಾಯಿಗೆ ಅಂದರೆ, ಮಣ್ಣಿನಲ್ಲಿ ಯೂರಿಯಾ ಎಷ್ಟು ಹಾಕಿದ್ರೆ ಎವಾಪ್ರೇಟ್ ಹೋಗ್ತೈತಲ್ಲ, ಯೂರಿಯಾ ಕೊಡಲಿಲ್ಲ ಅಂದ್ರೆ ನಿಮಗೆ ಫುಡ್ ಪ್ರೊಡಕ್ಷನ್ ಸರಿಯಾಗಿ ಬರೋದಿಲ್ಲ, ಈಲ್ಡ್ ಬರೋದಿಲ್ಲ. ಅದಕ್ಕೆ ಸಬ್ಸಿಡಿ ಜಾಸ್ತಿ ಕೊಡ್ತಾ ಇರೋದು. ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳಿದ್, ನಂಗೇನು ಯಾರು ಹೇಳ್ಕೊಟ್ಟಿಲ್ಲ, ನನ್ನ ಅನುಭವ ಮಾತ್ರ ಹೇಳೋದು. ಫುಡ್ ಪ್ರೊಡಕ್ಷನ್ ಕಡಿಮೆ ಆಗ್ತೈತಲ್ಲ ಯೂರಿಯಾ ಹಾಕ್ಲಿಲ್ಲ ಅಂತಂದ್ರೆ, ಹಳದಿ ಕಲರ್ ಆಗಿದ್ದು ಹಂಗೆ ಅಂತಂದ್ರೆ ಎಲ್ಲಿ ಬರ್ತೈತೆ ಇಳುವರಿ? ಬರೋದೇ ಇಲ್ಲ. ಅದಕ್ಕೆ ಅದು ಒಂದು ಗೊಬ್ಬರಕ್ಕೆ ಹೆಚ್ಚು ನಿಮಗೆ ಇದು ಕೊಡ್ತಾರೆ. ಬಟ್ ರೈತರು ಅದನ್ನು ಒಳ್ಳೆ ರೀತಿಯಿಂದ ಉಪಯೋಗ ಮಾಡ್ಕೊಳ್ಬೇಕು. ಆದ್ರೆ ನೀವು ಮಾಡಲ್ಲ. ಹೇಳಿದ್ನಲ್ಲ, ಹಸಿರಿದ್ರು ಒಟ್ಟು ಅವ್ನ ತಲೆಗೆ 3 ಗೊಬ್ಬರ ಹಾಕ್ಲೇಬೇಕು. ಅವ್ನು ಹಾಕಿ ಹಾಕಿ ಆರ್ಥಿಕ ಪರಿಸ್ಥಿತಿ ನಿಮಗೆ ಹೊರೆ ಆಗ್ತದೆ.
ಹಾಕ ಹಾಕಿ ಹೊಲಗಳೆಲ್ಲ ಹೊಲಗಳು ಕಳ್ದ ಬಿಟ್ಟ ಬಿಡ್ರಿ ಎಲ್ಲ ನೀವು.
ಹಾಂ, ನಾನು ಹೇಳೋದು ನನ್ನ ಹತ್ರ ಬರೋ ರೈತರು ಯಾರೇ ಬಂದರೆ ತಿಳಿವಳಿಸಿ ಹಿಂಗೆ ನೀಟಾಗಿ ಹೇಳ್ತೇನೆ. ಈಗ ಗೊತ್ತಿಲ್ಲದೆ ನೀವು ಏನು ಮಾಡ್ತೀರಿ, ಎರಡೆರಡು ಚೀಲ ತಗೊಳ್ತೀರಲ್ವಾ?
ಹಾಂ, ಎರಡು ಚೀಲ ರೀ.
ಇದಕ್ಕೂ ಒಂದು ಲೈಫ್ ಸೈಕಲ್ ಅಂತ ಇರ್ತೈತೆ. 40% ಸಾರಜನಕ, 20% ರಂಜಕ, 10% ಪೊಟ್ಯಾಶ್ ಕೊಟ್ಟರೆ ಸಾಕು ಇದಕ್ಕೆ. ನಾವೇನು ಮಾಡ್ತೀವಿ, ಬೇಕಾದಷ್ಟು ತಗೊಂಡು ಸುಮ್ಮ ಸುರಿತೀವಿ, ಅದು ನೆಲದಾಗೆ ಡಿಪಾಸಿಟ್ ಇರ್ತದೆ. ಅದೇ ನೀವು 5 ಮೂಟೆ ಗೊಬ್ಬರ ತಗೊಳ್ಳೋ ಬದಲು 4 ಮೂಟೆ ಗೊಬ್ಬರ ತಗೊಂಡು ಇನ್ನೊಂದು ಮೂಟೆ ಗೊಬ್ಬರದ ದುಡ್ಡು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ತೊಗೊಂಡು ಹಾಕ್ರಿ. ಅವಾಗ ಗಿಡನೂ ಚೆನ್ನಾಗಿ ಬೆಳೀತದೆ, ನಿಮ್ಗೆ ಈಲ್ಡ್ ಬರ್ತದೆ, ಭೂಮಿನೂ ಹಾಳಾಗಲ್ಲ. ಭೂಮಿ ಹಾಳಾಗ್ತತಿ ಹಾಳಾಗ್ತತಿ ಅಂತಂದ್ರೆ, ಬಟ್ ನನಗನ್ಸಿದ ಪ್ರಕಾರ ಯಜಮಾನ್ರೆ ಭೂಮಿ ಹಾಳಾಗ್ತಾ ಇಲ್ಲ, ಸುಳ್ಳೆ ಎಲ್ಲ ಗೊಡ್ಡು ಏನೋ ಎಲ್ಲ ದುಡ್ಡು ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಮತ್ತೊಂದು ಮಗದೊಂದು ಹೇಳ್ತಾರೆ. ಈಗ ನಾನು ಹೇಳೋದು, ಅವನ್ನ ಹಾಕ್ಬೇಕು, ಜೀವಾಣುಗಳು ಬೇಕೇ ಬೇಕು, ಅದು ಇಲ್ಲ ಅಂತಲ್ಲ.
ಕೊಟ್ಟಿಗೆ ಗೊಬ್ಬರ ಕಡಿಯೋದು ಹೊಲ ಹಾಳು ಮಾಡ್ಕೊಂಡ್ರಿ. ಹಾಂ ಹಾಂ, ಕೊಟ್ಟಿಗೆ ಗೊಬ್ಬರ ಮೇನ್ ಬೇಕು.
ರಾಸಾಯನಿಕ ಗೊಬ್ಬರಗಳು ಹೆಂಗ್ ಭೂಮಿ ಹಾಳಾಗ್ತದೆ ಅಂದ್ರೆ, ಈ ಗಿಡಕ್ಕೆ ಎಷ್ಟು ಬೇಕು ಅಷ್ಟು ಕೊಡಲ್ಲ ನಾವು, ಹೆಚ್ಚಿಗೆ ಕೊಡ್ತವೆ.
ಹ್ಞೂ ಹ್ಞೂ
ಅದು ಭೂಮಿಯಾಗ ಹಂಗೆ ಉಳಿತದೆ, ಆ ಭೂಮಿಯಾಗ ಇಳಿತದೆ. ಆದ್ರೆ ನೀವು ಅಕ್ಷರಸ ಸತ್ಯ ಹೇಳಿದ್ರೆ ಏನಂತ ಅಂದ್ರೆ, ನಾವು ಆರ್ಗ್ಯಾನಿಕ್ ಸಾವಯವ ಗೊಬ್ಬರಗಳನ್ನು ಹೆಚ್ಚಾಕೋದ್ರಿಂದ ಗೊಬ್ಬರ, ನೀರು ಇವುಗಳನ್ನೆಲ್ಲ ಎಳೆದು ಗಿಡಕ್ಕೆ ಕೊಡ್ಬೇಕಲ್ಲ ಭೂಮಿಯಾಗಿದ್ದದ್ದು.
ಹಸ್ತನ್ ತಡಿಯ,
ಹಾಂ ಹಾಂ,
ಇದೇ ಸೂಕ್ಷ್ಮಾಣು ಜೀವಿಗಳೇ ಮಾಡೋದು.
ಹಸ್ತನ್ ತಡಿ, ಹಸ್ತನ್.
ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಜಾಸ್ತಿ ಆಗ್ಬೇಕಂದ್ರೆ ಸಾವಯವ ಗೊಬ್ಬರಗಳನ್ನು ಜಾಸ್ತಿ ಹಾಕ್ಬೇಕು. ಆದರೆ ಕೆಲವು ಆರ್ಗ್ಯಾನಿಕ್ ಕಂಪ್ನಿಗಳದಲ್ಲ ನಿಮ್ಮನ್ನೆಲ್ಲ ತಪ್ಪದಾರಿಗೆ ಎಳೆಯೋದು ಅಲ್ವಾ? ಅವ್ರದ್ರಾಗ ಏನಿರ್ತೈತಿ, ಸಾರಜನಕ, ರಂಜಕ, ಪೊಟ್ಯಾಶ್, ಜಿಂಕ್, ಬೋರಾನ್ ಏನಿರಲ್ಲ. Humic acid, fulvic acid, seaweed extract, ಸ್ವಲ್ಪ ಅಮೈನೋ ಆಸಿಡ್ಸ್ ಪ್ರಕಾರ ಇರ್ತಕ್ಕಂಥ ಇರ್ತವೆ. ಅವೆಲ್ಲ ಬೇಸಿಕ್ ಅಲ್ಲ. ಬೇಸಿಕ್ ಎಲಿಮೆಂಟ್ಸ್ ಅಂದ್ರೆ ಏನು ಹೇಳಿದಿಲ್ಲ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಇವನ್ ಕೊಡಲೇಬೇಕು. ಈಗ ನೀವೇ ಭಾಳಷ್ಟು ಜನ ಹಿಂದಿನ ಕಾಲದಾಗ ಸಾವಯವ ಪದ್ಧತಿಯಲ್ಲೇ ಮಾಡ್ತಾ ಇದ್ದಿದ್ದು, ರಾಸಾಯನಿಕ ಗೊಬ್ಬರ ಇರಲಿಲ್ಲ.
ಹೌದು ರೀ, ಹೌದು ಹೌದು ಹೌದು.
ಆದರೆ ಹೆಲ್ತ್ ಚೆನ್ನಾಗಿತ್ತು ಮನುಷ್ಯಂದು, ವಿಷ ಆಗ್ತಿದ್ದಿಲ್ಲ.
ಈಗ
ಇಳುವರಿ ಇವತ್ತು ಬೆಳೆದಷ್ಟು ಅವತ್ತು ಬೆಳೆಯೋಕೆ ಆಗಿಲ್ಲ.
ಬೆಳೆಯೋಕ್ಕಾಗಿಲ್ಲ. ಹೌದು, ಕೊಟ್ಟಿಗೆ ಗೊಬ್ಬರದ ಬೆಳೆದವು ಅವೆಲ್ಲ ಅವಾಗೆಲ್ಲ.
ಯಾಕೆ ಅಂದರೆ ನಾವು ರಾಸಾಯನಿಕ ಗೊಬ್ಬರಗಳು ಬೇಕು. ಕೊಟ್ಟಿಗೆ ಗೊಬ್ಬರದಲ್ಲಿ ರಾಸಾಯನಿಕ ಗೊಬ್ಬರಗಳಿಗೆ ಏನು ಪವರ್ ಇರ್ತೈತಲ್ಲ ಅಷ್ಟಿರಲ್ಲ.
ಹಾಂ, ಎರಡೂ ಬೇಕು.
ಅದು ಬೇಕು, ಇದು ಬೇಕು, ನಾನು ಹೇಳೋದು ಎರಡೂ ಬೇಕು. ಬಟ್ ಆರ್ಗ್ಯಾನಿಕ್ಕಿಂದನೇ ನಾನು ಕಂಪ್ಲೀಟಾಗಿ ಇಳುವರಿ ಜಾಸ್ತಿ ತೆಗಿತೇನೆ ಅಂದ್ರೆ ಶುದ್ಧವಾದ ಸುಳ್ಳು ಆಗ್ತದೆ, ಅದು ಇರಲ್ಲ ಹೆಚ್ಚು. ನೀವು ಆರ್ಗ್ಯಾನಿಕ್ ಗೊಬ್ಬರ ಇಷ್ಟು ಹಾಕೋದು ಸಮ, ಈ ರಾಸಾಯನಿಕ ಗೊಬ್ಬರ ಇಷ್ಟು ಹಾಕೋದು ಸಮ, ಅಲ್ಲಿಗೆ ನಾವು ಇಳುವರಿ ಜಾಸ್ತಿ ತೆಗಿತೇವೆ. ಆದರೆ ಒಂದು ಕಡೆ ನಾನು ಹೇಳಿದ್ನಲ್ಲ, ಸರಿಯಾಗಿ ಏನು ಮ್ಯಾನಿಪುಲೇಟೆಡ್ ನಾಲೆಡ್ಜ್ ಇಲ್ಲ ಇದಕ್ಕೆ, ಸುಮ್ಮನೆ ಮಾಡ್ತಾನೆ ಇದ್ದೀವಿ. ನಮ್ದು ಇನ್ನೊಂದು ಏನು ತಪ್ಪು ದುರಂತ ಅಂದರೆ, MA, MSc, MEd, BA, BCom ಎಲ್ಲ ಓದಿ ಲಾಸ್ಟಿಗೆ ಈ ದೇಶದ ರೈತ ಬೆನ್ನೆಲುಬು ಅಂತಂದರೆ ಬೆನ್ನೆಲುಬು ಅಂತ ಕರೀತಾರೆ.
ಬೆನ್ನೆಲ್ಲ ಅಂತ ಕರೀತಾರೆ.
ಎಷ್ಟೆಲ್ಲ ಓದ್ಕೊಂಬಂದ್ರೆ ಈ ಸಿಂಪಲ್ ನಾಲೆಡ್ಜ್ ಇರಲ್ಲ. ಮತ್ತು ಹಂಗಿದ್ಮೇಲೆ ಶಿಕ್ಷಣ ಯಾಕಪ್ಪ ಬೇಕು ನಮಗೆ?
ಕರೆಕ್ಟ್ ತಾನೆ ನಾನು ಹೇಳ್ತಾರೆ? ಯಾವ್ದ್ಯಾವುದೋ ಚಾಪ್ಟರ್ಗಳು ಓದ್ತವೆ ಅಲ್ಲಿ, ಅದನ್ನು ಓದೋದ್ ಬದಲು ಏನಪ್ಪ, ಎಲ್ಲರಿಗೂ ಒಂದೊಂದು ಚಾಪ್ಟರ್ ಇಡ್ಬೇಕು. ಕ್ಲೋರೋಪರಿಪಾಸ್ ಅಂದ್ರೆ ಏನು, ಕೀಟನಾಶಕ ಬೆಳೆಗಳಿಗೆ ಯಾವ ಸಿಂಪಡಣೆ ಮಾಡಿ, ಬರೀ ಇಷ್ಟೇ ಲೈನ್ ಒಂದೊಂದು ಚಾಪ್ಟರ್ ಇಟ್ರೆ ಎಲ್ಲರೂ ಉದ್ಧಾರ ಆಗ್ತಾರೆ. ಈ ಮಾತು ಯಾವ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ ಯಾರೂ ಹೇಳಿಲ್ಲ. ಏನಕ್ಕೆ ಅಂದರೆ ನಾನು ಆ ಟೀಚಿಂಗ್ ಫೀಲ್ಡಿಂದಲೇ 8 ವರ್ಷ ಪಾಠ ಮಾಡಿ ಇಲ್ಲಿ ಬಂದೀನಿ, ಇಲ್ಲಿ ರೈತರದ್ದು 5 ವರ್ಷ ನೋಡಿದ್ದೀನಿ. ಇದಕ್ಕೆ ಈ ಡಿಮೆರಿಟ್ಸ್ ಏನಪ್ಪ, ಯಾಕೆ ಹಿಂದೆ ಹೇಳೋದು, ಇದು ಲ್ಯಾಕ್ ಆಫ್ ನಾಲೆಡ್ಜ್ ಕೊರತೆ. ನಾಲೆಡ್ಜ್ ಇದ್ದರೆ ನಮ್ಮ ಹತ್ರ ಬರೋ ಅವಶ್ಯಕತೆನೇ ಇರಲ್ಲ. ಈಗ ಇವರೇ ಬ್ರದರ್ ಎಷ್ಟು ಓದ್ಯಾರ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಮಾಸ್ಟರ್ ಡಿಗ್ರಿ ಅಥವಾ ಡಿಗ್ರಿ ಅಂತೂ ಮಾಡಿರ್ತಾರೆ.
ಎಲ್ರಿ?
ಕೃಷಿ ಬಗ್ಗೆ ಏನು ಗೊತ್ತಿಲ್ಲ.
PUC ಮುಗ್ಸ್ಯಾರ ಅಷ್ಟು.
ಆಗಲಿ, ಆದ್ರೆ ಕೃಷಿ ಬಗ್ಗೆ ಏನು ಗೊತ್ತಿಲ್ಲ. ಸ್ವಲ್ಪನಾದ್ರೂ ನಾಲೆಡ್ಜ್ ಇದ್ದರೆ ಇಲ್ಲಿ ಕಂಪ್ನಿಗಳು ಯಾಮಾರ್ಸೋದು ತಪ್ತದೆ, ರೈತರು ಉದ್ಧಾರ ಆಗ್ತಾರೆ. ಸಿಲೆಬಸ್ಸಿಂದ ಕಲಿಬೇಕು. ಈ ಸಬ್ಸಿಡಿ ಕೊಡೋದು ಬೇಡ ಮಾರಾಯ, ನಾನು ಕೇಳಿದರೆ ಸಬ್ಸಿಡಿ ಕೊಡೋದು ಬೇಡ, ನೆಕ್ಸ್ಟ್ ಜನ್ರೇಷನಿಗೆ ನಾಲೆಡ್ಜ್ ಕೊಟ್ಟರೆ ಸಾಕು. ಇವ್ರು ಸಬ್ಸಿಡಿ ತಗೊಂಡು ಏನು ಮಾಡ್ಬೋದು? ಇಷ್ಟು ಮಟ್ಟಿಗೆ ಮಾತಾಡ್ಬೋದು. ಏನೋ ನನಗೆ ತಿಳಿದ ಮಟ್ಟಿಗೆ ನಾನು ಮಾತಾಡಿದೆ. ಮತ್ತೇನಾದರೂ ತೋರ್ಸೋದು ಇದೆಯಾ?
ಇದೆ ಸರ್, ಇದೆ ಇಷ್ಟು.
ಇದೇ ಇಷ್ಟಲ್ಲ, ಈಗ ಅರ್ಥ ಆಯ್ತಲ್ಲ, ಮತ್ತೇನಾದ್ರೂ ಕೇಳೋದಿದೆಯಾ?
ಇಲ್ಲ ಸರ್.
ಮತ್ತೆ ಇದ್ರಾಗೆ ಇವು ರೋಗ ಅಂದ್ರೆ ಏನು, ಇವು ಶಿಲೀಂಧ್ರ ಅಂದ್ರೆ ಏನು, ಬ್ಯಾಕ್ಟೀರಿಯಾ ಅಂದ್ರೆ ಏನು, ಇದು ಎಷ್ಟು ದಿನಕ್ಕೆ ಬೆಳೀತದೆ, ಇಡೀ ಒಂದು ವರ್ಷಕ್ಕೆ ಕಲಿಯೋದು 5 ನಿಮಿಷ ನನ್ನಿಂದ ಹೇಳಕ್ ಸಾಧ್ಯನೇ ಇಲ್ಲ. ನಾನು ರೈತರಿಗೆ ಏನು ಬೇಕು, ರೈತರಿಗೆ ಏನು ಬೇಕಪ್ಪ, ಯಾವ ಶಿಲೀಂಧ್ರ, ಯಾವ ಬ್ಯಾಕ್ಟೀರಿಯಾ, ಯಾವ ಹುಳ ಆದ್ರೆ ಅವನಿಗೇನು ತಗ್ಬೇಕು, ಏನು ರೋಗ ಏನು ತಂದು ಹೊಡಿಬೇಕು, ಹೌದಲ್ಲ?
ಹಾಂ.
ಅಷ್ಟೇ ಬೇಕಾಗಿದ್ದು ಅವನಿಗೆ.
ಇದು ಅಷ್ಟೇ ಬೇಕಾಗಿರೋದು ರೀ.
ಹಾಂ, ಆದ್ರೆ ಡೆಪ್ತ್ ನಾಲೆಡ್ಜ್ ತಗೊಂಡು ಅವೇ ಎಂತ ಮಾಡ್ತಾವ, ಸಂಶೋಧನೆ ಮಾಡ್ತಾನ, ಮಾಡಲ್ಲ ಏನಿಲ್ಲ.
ಅದು ಬಿಟ್ಟು ಬೇರೆ ಏನಿಲ್ಲ. ನಮಗೆ ರೋಗಗಳು ಏನನ್ನೋದು ಅಷ್ಟು ಹೇಳಿ ಕಂಡೀಷನ್ ಹೇಳ್ಬಿಟ್ರೆ ಮುಗಿದೋತು.
ಅಷ್ಟೇ ಅದ. ಇದೇನು ರೋಗ, ಇದಕ್ಕೆ ಏನು ತಗೊಂಬಂದು ಹೊಡೆದ್ರೆ ಸರಿಯಾಗಿ ಅಷ್ಟೇ ಬೇಕಾಗಿದೆ.
ಏನು ಏನು ಕೊಡ್ಬೇಕು, ಅದಕ್ಕೆ ಏನು ಔಷಧಿ ಹೇಳ್ಬಿಟ್ರೆ ಅದನ್ನ ತಂದು ಮಾಡಾಕ ಬೇಕು, ಮಾಡ್ಬೇಕು.
ಹಾಂ, ಅಷ್ಟು ಮಾಡಿದ್ರೆ ಸಾಕು, ಮಾಡಿದ್ರೆ ಸಾಕು.
ನೀವು ಹೇಳಿರ್ತೀರಿ, ಮಾಡಾಕ ಬೇಕು ನಾವು ಅಂದಂಗೆ.
ಇಷ್ಟು ನಾಲೆಡ್ಜು ಪಠ್ಯಕ್ರಮದ ಅಳವಡಿಸಿದ್ರೆ ಸಾಕು ಮಾಡ್ರೆ.
ಹ್ಞೂ.
ಪಠ್ಯಕ್ರಮದ ಬರೀ ಎರಡೆರಡೇ ಲೈನ್ ಇದ್ರೆ ಸಾಕು, ಕ್ರಾಂತಿ ಆಗ್ತದೆ ಇಡೀ ದೇಶ. ಆದರೆ ಅದು ಬಿಡ್ಕೊಂಡು ಸಬ್ಸಿಡಿ ಕೊಟ್ಟೆ, ಅದನ್ನ ಮಾಡಿದೆ, ಇದನ್ನ ಮಾಡಿದೆ ಅಂತ ಇನ್ನು ಆ ಮಟ್ಟಕ್ಕೆ ನಾನು ಬೆಳೆದಿಲ್ಲ, ಬೆಳೆದ್ರೆ ಖಂಡಿತ ಮಾತಾಡೋಣ ನಾನು. ಒಳ್ಳೇದಾಗಲಿ. ಆತ್ಮೀಯ ರೈತ ಬಾಂಧವರೇ, ಇವತ್ತು ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಸಿಕ್ತಂತ ನಾನು ಅನ್ಕೊಳ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath. Thank you. ಚೆನ್ನಾಗಿ ಕ್ಯಾಮ್ರಾ ಹಿಡಿದ್ರಂತ ಗೊತ್ತಾಯ್ತು ನನಗೆ.